ಆತ್ಮೀಯ ವೀಕ್ಷಕರೇ, 9 ಮಾಸ್ಟರ್ಸ್ ಚಾನಲ್ಗೆ ಸ್ವಾಗತ. ಫೆಬ್ರವರಿ ತಿಂಗಳ ಸಿಂಹರಾಶಿಯವರ ತಿಂಗಳ ಭವಿಷ್ಯವನ್ನು ನೋಡೋಣ. ಇದು ಜಾತಕದಲ್ಲಿ ಲಗ್ನವನ್ನು ಆಧರಿಸಿ ಸಿಂಹ ಲಗ್ನದವರು ಅಬ್ಸರ್ವ್ ಮಾಡ್ಬೋದು. ಅದೇ ರೀತಿ ನಿಮ್ಮ ಸಿಂಹರಾಶಿ ಯಾರಿಗೆ ಚಾಲ್ತಿಯಲ್ಲಿದೆ ಅವರು ಕೂಡ ಇದನ್ನು ನೋಡ್ಬೋದು. ಮತ್ತು ಜಾತಕದಲ್ಲಿ ಗೋಚಾರ ಸ್ಥಿತಿಯನ್ನು ಮಾತ್ರ ಹೇಳ್ತಿರ್ತೇವೆ, ಅಂದ್ರೆ ನಿಮ್ಮ ರಾಶಿ ಆಧಾರಿತವಾಗಿ. ನಂತರ ನಿಮ್ಮ ಜಾತಕದಲ್ಲಿ ದಶಾದಲ್ಲಿ ಏನಾದರೂ ವೇರಿಯೇಷನ್ಸ್ಗಳಿದ್ರೆ ಸಣ್ಣ ಪುಟ್ಟ ಬದಲಾವಣೆಗಳು ಆಗ್ತಾವು. ಇದು ಮೋಸ್ಟ್ ಏನಪ್ಪ ಅಂದ್ರೆ ಗೋಚಾರ ಫಲ ಮಾತ್ರ. ಸಿಂಹರಾಶಿಯವರ ಗ್ರಹ ಸ್ಥಿತಿ ಟ್ರಾನ್ಸ್ಲೇಷನ್ ಅಂದ್ರೆ ಗ್ರಹಗಳ ಸಂಚಾರ ಫಲ ಯಾವ ರೀತಿಯಾಗಿದೆ ಈ ತಿಂಗಳ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಗ್ರಹಗಳು ಯಾವ ರೀತಿ ನಿಮ್ಮ ರಾಶಿಯ ಮೇಲೆ ಪ್ರಭಾವವನ್ನು ಬೀರ್ತಾ ಇದ್ದಾವೆ ಅನ್ನೋ ಒಂದು ವಿಚಾರ ಇಟ್ಕೊಂಡು ಇದರಲ್ಲಿ ನಾನು ಇವತ್ತ ಹೇಳ್ತಾ ಇದ್ದೀನಿ. ಪ್ರಥಮದಲ್ಲಿ ಏನಪ್ಪಾ ಅಂದ್ರೆ ಯಾವ್ಯಾವ ಈ ತಿಂಗಳಲ್ಲಿ ಗ್ರಹ ಸ್ಥಿತಿಗಳು ಯಾವ ರೀತಿ ನಿಮ್ಮ ಕುಂಡ್ಲಿಯಲ್ಲಿ, ಗೋಚಾರ ಕುಂಡ್ಲಿಯಲ್ಲಿ ಇದಾವ ಅನ್ನೋದನ್ನ ತಿಳ್ಕೊಂಡು, ಪ್ರಥಮದಲ್ಲಿ ದ್ವಿತೀಯ ಭಾವದಲ್ಲಿ ಕೇತು ಸ್ಥಿತರಾಗಿರ್ತಾರೆ. ಅದೇ ರೀತಿ ಪಂಚಮ ಭಾವದಲ್ಲಿ ಮಂಗಳ ದೇವರು ಮತ್ತು ಶುಕ್ರ ದೇವರು ಪಂಚಮ ಭಾಗದಲ್ಲಿರ್ತಾರೆ. ಮತ್ತು ಆರನೇ ಹೌಸ್ನಲ್ಲಿ ಅಂದರೆ ಆರನೇ ಭಾವದಲ್ಲಿ ಸೂರ್ಯದೇವರು ಮತ್ತು ಬುಧ ದೇವರು ಕೂಡ ಇರ್ತಾರೆ. ಮಾತ್ರ ಬುಧ ದೇವರು ನಂತರ 26ನೇ ತಾರೀಕಿಗೆ ಮಾತ್ರ ಶನಿ ಅಂದ್ರೆ 7ನೇ ಭಾವಕ್ಕೆ ಹೋಗ್ತಾರೆ. ಶನಿದೇವರ ಜೊತೆ ಏನಪ್ಪಾ ಅಂದ್ರೆ ಸಂಪರ್ಕದಲ್ಲಿ ಇರ್ತಾರೆ. ನಂತರ ಏನಪ್ಪಾ ಅಂದ್ರೆ ರಾಹು ಕೂಡ 8ನೇ ಭಾವದಲ್ಲಿ ಇರ್ತಾರೆ. ಗುರುದೇವರು ನವಮ ಭಾವದಲ್ಲಿ, ಭಾಗ್ಯ ಭಾವದಲ್ಲಿ ಸ್ಥಿತರಾಗಿರ್ತಾರೆ. ಇದು ನಿಮ್ಮ ಸಿಂಹರಾಶಿಯವರ ಗೋಚಾರ ಕುಂಡಲಿ. ಇದರೊಳಗೆ ಏನಪ್ಪಾ ಅಂದ್ರೆ ವಿಶೇಷವಾಗಿ ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನು ಅಬ್ಸರ್ವ್ ಮಾಡೋಣ. ಏನಪ್ಪಾ ಅಂತಂದ್ರೆ ಆರೋಗ್ಯದ ವಿಚಾರದಲ್ಲಿ, ಎಜುಕೇಷನ್ ರಿಲೇಟೆಡ್ ಅಂದ್ರೆ ಸ್ಟೂಡೆಂಟ್ಸ್ಗಳಿಗಾಗಿ ಯಾವ ರೀತಿ ಇದೆ, ಮತ್ತು ಪ್ರೇಮ ಜೀವನ ಯಾವ ರೀತಿ ಇದೆ ಅನ್ನೋ ವಿಚಾರದಲ್ಲಿ, ಮತ್ತು ಮ್ಯಾರಿಡ್ ಲೈಫ್ ಅಂದ್ರೆ ವೈವಾಹಿಕ ಜೀವನ ಯಾವ ರೀತಿಯಾಗಿದೆ, ಮತ್ತು ಉದ್ಯೋಗ ಸ್ಥಿತಿಗತಿಗಳು, ವ್ಯವಹಾರದ ಸ್ಥಿತಿಗತಿಗಳ ಬಗ್ಗೆ ಚರ್ಚೆಯನ್ನು ಮಾಡ್ಕೊಂಡ, ಬಿಸ್ನೆಸ್ ಡೆವಲಪ್ಮೆಂಟ್ಸ್ ಹೇಗಿದೆ ಈ ಥರ, ಆನಂತರ ಲಾಸ್ಟ್ನೇದಲ್ಲಿ ಉಪಾಯಗಳು, ಅವ್ರ ಬಗ್ಗೆ ಇಷ್ಟು ವಿಚಾರವನ್ನು ನಾವು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ. ದಯವಿಟ್ಟು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ 9 ಮಾಸ್ಟರ್ಸ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಒಂದು ಈ ವಾರದ ಅಂದ್ರೆ ಈ ತಿಂಗಳ ಫೆಬ್ರವರಿ ಮಾಸ ಭವಿಷ್ಯ ಯಾವ ರೀತಿ ಆದ್ರೆ ಸಿಂಹರಾಶಿ ಅವರಿಗೆ ಆರೋಗ್ಯದ ವಿಚಾರವಾಗಿ ನೋಡ್ರಿ, ಸೂರ್ಯದೇವರು ಅಂದ್ರೆ ಲಗ್ನಾಧಿಪತಿ ಆಗಿರ್ತಕ್ಕಂಥ, ಅಂದ್ರೆ ರಾಶಾಧಿಪತಿ ಆಗಿರ್ತಕ್ಕಂಥ ಸೂರ್ಯದೇವರು ಆರನೇ ಭಾವದಲ್ಲಿರುವುದರಿಂದ ಆರೋಗ್ಯದಲ್ಲಿ ಸಮಸ್ಯೆಗಳು ಉತ್ಪನ್ನ ಆಗ್ತಾವ್ರಿ, ಅನಾರೋಗ್ಯ ಸಮಸ್ಯೆಗಳು ಉಂಟಾಗ್ತಾವೆ. ಬಟ್ ಆಲ್ಮೋಸ್ಟ್ ನೀವು ವ್ಯವಹಾರಿಕ ಜೀವನ ಚೆನ್ನಾಗಿರ್ತೈತಿ. ಆರನೇ ಅಂದ್ರೆ ಸೂರ್ಯದೇವರು ಆರನೇ ಭಾವಕ್ಕೆ ಹೋದಾಗ ಒಳ್ಳೆಯ ಫಲವನ್ನು ಕೊಡ್ತಾರೆ ಗೋಚಾರದ ವಿಚಾರದಲ್ಲಿ. ಅಂದ್ರೆ ಅಶುಭ ಗ್ರಹಗಳು ಅಶುಭ ಸ್ಥಾನಕ್ಕೆ ಹೋದಾಗ ಒಳ್ಳೆಯ ಫಲವನ್ನು ಕೊಡ್ತಾರೆ ಗೋಚಾರದಲ್ಲಿ. 6 6, 3, 11ನೇ ಭಾವಕ್ಕೆ ಹೋದಾಗ ಆಲ್ಮೋಸ್ಟ್ ಗ್ರಹಗಳು ಒಳ್ಳೆಯ ಫಲವನ್ನು ಕೊಡ್ತಾವೆ. ಅದೇ ರೀತಿ ಸೂರ್ಯದೇವರು ಕೂಡ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏನಪ್ಪಾ ಅಂದ್ರೆ ಸಮಸ್ಯೆ ಆಗ್ತಾವೆ. ಹೀಟ್ ರಿಲೇಟೆಡ್ ಪ್ರಾಬ್ಲಮ್ಸು ಅಂದ್ರೆ ಉಷ್ಣ ವ್ಯತಿರಿಕ್ತವಾಗಿ ನಿಮ್ಮ ಇದರಲ್ಲಿ ಶರೀರದಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಗಳಿದಾವೆ. ಅದಕ್ಕೇನಪ್ಪಾ ಅಂದ್ರೆ ಸ್ವಲ್ಪ ತಂಪಾದ ಪಾನೀಯಗಳನ್ನ ಸೇವಿಸ್ರಿ. ನಂತರ ಏನಪ್ಪಾ ಅಂದ್ರೆ ಎಜುಕೇಶನ್ ವಿಚಾರದಲ್ಲಿ ನೋಡಿದಾಗ ಏನಪ್ಪಾ ಅಂತಂದ್ರೆ ಎಜುಕೇಶನ್ದಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಏಳಿಗೆ ಇದೆ. ಇದರಲ್ಲಿ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ನಂತರ ಏನಪ್ಪಾ ಅಂದ್ರೆ ಗುರುದೇವರು ಬೃಹಸ್ಪತಿ ದೇವರು ಪಂಚಮ ಭಾವಕ್ಕೆ ದೃಷ್ಟಿಯನ್ನು ಕೊಡ್ತಾರೆ. ಹಿಂಗಿದ್ರಿಂದ ಏನಪ್ಪಾ ಅಂತಂದ್ರೆ ಪಂಚಮಾಧಿಪತಿಯಾಗಿರ್ತಕ್ಕಂಥ ಗುರುದೇವರು ಭಾಗ್ಯಸ್ಥಾನದಲ್ಲಿರೋದ್ರಿಂದ ನಿಮಗೆ ಎಜುಕೇಶನ್ ಒಳ್ಳೆಯ ಒಂದು ಡೆವಲಪ್ಮೆಂಟ್ಸ್ ಇದೆ. ನಂತರ ಏನಪ್ಪಾ ಅಂತಂದ್ರೆ ಒಳ್ಳೆಯ ಒಂದು ಇಂಟರ್ವ್ಯೂಗಳನ್ನ ನೀವೆಲ್ಲ ಸ್ಪೇಸ್ ಮಾಡ್ಬೋದು. ಯಾರು ಇಂಟರ್ವ್ಯೂ ಕೊಡ್ತಾ ಇದ್ದೀರಿ ಅವರಿಗೆ ಸಕ್ಸಸ್ ಆಗುವಂಥ ಸಾಧ್ಯತೆಗಳು ಕೂಡ ಅದಾವು. ಅಭ್ಯಾಸ ಯಾವ್ದಾರ ಒಂದು ಕಾಂಪಿಟೇಷನ್ಸ್ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ನೀವು ಪ್ರಿಪೇರ್ ಮಾಡ್ತಾ ಇದ್ರೆ ಅದು ಕೂಡ ಏನೋ ಯಶಸ್ವಿ ಆಗುವ ಸಾಧ್ಯತೆಗಳು ಅದಾವು. ನಂತರ ಏನಪ್ಪಾ ಅಂತಂದ್ರೆ ಪ್ರೇಮ ಜೀವನವನ್ನು ವಿಚಾರ ಮಾಡಿದಾಗ ಏನಪ್ಪಾ ಅಂದ್ರೆ ಬೆಟರ್ ಇದೆ. ಹೆಂಗ್ ಯಾವ ರೀತಿ ಅಂದ್ರೆ ನಿಮ್ಮ ಪಂಚಮ ಶುಕ್ರ ಮತ್ತು ಮಂಗಳ ಯತಿ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಸ್ವಲ್ಪ ನೀವು ಸಾವಧಾನವಾಗಿ ನಿಮ್ಮ ಪ್ರೇಮ ಜೀವನದಲ್ಲಿ ನಿಭಾಯಿಸ್ಕೊಂಡು ಹೋಗ್ಬೇಕಾಗ್ತತ್ರಿ. ಏನಪ್ಪಾ ಅಂತಂದ್ರ ಬೇಡದ ವಿಚಾರಗಳು ತಲೆಯಲ್ಲಿ ತುಂಬುವ ಸಾಧ್ಯತೆಗಳು ಅದಾವ. ಏನಪ್ಪಾ ಅಂದ್ರೆ ಸಂಬಂಧಗಳಲ್ಲಿ ಸಂಯಮ ಅಗತ್ಯವಾಗಿರ್ತೈತಿ. ಮತ್ತು ಅದೇನಪ್ಪಾ ಅಂದ್ರೆ ಕೆಟ್ಟದಾಗಬಾರ್ದು ಅನ್ನೋ ಉದ್ದೇಶಕ್ಕೆ ನೀವು ಸ್ವಲ್ಪ ಗುರುದೇವರ ಆರಾಧನೆ ಮಾಡ್ರಿ. ಅಂದ್ರೆ ನಿಮ್ಮ ಪಂಚಮ ಭಾವಕ್ಕೆ ಗುರುದೇವರ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಏನಪ್ಪಾ ಅಂದ್ರೆ ಕೇರ್ಫುಲ್ ಆಗಿರ್ರಿ. ಅದು ಏನು ನಿಮ್ಗೆ ದೋಷ ಮಾಡಿಕೊಡೋದಿಲ್ಲ. ಗುರುದೇವರು ಇರೋದ್ರಿಂದ ನಿಮ್ಮ ವ್ಯವಧಾನ, ನಿಮ್ಮ ಏನಪ್ಪಾ ಅಂತಂದ್ರೆ ನಿಮ್ಮ ಸಂಯಮ ನಿಮ್ಮನ್ನ ಕಾಯ್ತೈತಿ ಇದ್ರೊಳಗ. ನಂತರ ಏನಪ್ಪಾ ಅಂದ್ರೆ ವೈವಾಹಿಕ ಜೀವನದ ಬಗ್ಗೆ ವಿಚಾರ ಮಾಡಿದಾಗ ಟೋಟಲ್ ಆಗಿ ಸಪ್ತಮ ಭಾವದಲ್ಲಿ ಶನಿ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಅಂದ್ರೆ ಸಪ್ತಮಾಧಿಪತಿಯೇ ಸಪ್ತಮದಲ್ಲಿರೋದ್ರಿಂದ ಸಂಪ್ರಮಾಣದಲ್ಲಿ ಒಳ್ಳೆಯ ಫಲವನ್ನು ಕೊಡ್ತಾರೆ. ಆದ್ರೆ ಏನಪ್ಪಾ ಅಂದ್ರೆ ಸಂಗಾತಿಯ ಅನಾರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತೈತಿ. ಅದರ ಸಂಗಾತಿಯ ವಿಚಾರದಲ್ಲಿ ಚಿಂತಿತರಾಗ್ತೀರಿ. ಮತ್ತೆ ನಿಮ್ಗೆ ಏನಪ್ಪಾ ಅಂದ್ರೆ ಮೈಂಡ್ ಒಂದೇ ರೀತಿ ಕಾನ್ಸಂಟ್ರೇಷನ್ ಉಳಿದಿಲ್ಲ, ಭಾಳ ಡಿಸ್ಟರ್ಬೆನ್ಸ್ ಆಗ್ತೀರಿ. ಮಾನಸಿಕ ಸ್ಥಿಮಿತವನ್ನು ಸ್ವಲ್ಪ ಪ್ರಮಾಣದಲ್ಲಿ ನೀವು ಕಳ್ಕೊಳ್ತೀರಿ ಅಂತ ಹೇಳ್ಬೋದು. ಅದು ಭಯ ಪಡೋ ಅವಶ್ಯಕತೆ ಇಲ್ಲ. ಸಪ್ತಮಾಧಿಪತಿ ಸಪ್ತಮವಾಗಿರೋದ್ರಿಂದ ಅಷ್ಟೊಂದು ಅಶುಭ ಫಲಗಳನ್ನ ಈಗ ಕೊಡೋದಿಲ್ಲ. ನಂತರ ಏನಪ್ಪಾ ಅಂತಂದ್ರ ಭಾಗ್ಯವದ್ದ ವಿಚಾರ ಮಾಡಿದಾಗ ಭಾಗ್ಯ ಯಾವ ರೀತಿಯಾಗಿದೆ ಅಂತ ವಿಚಾರ ಮಾಡಿದಾಗ ನಿಮ್ಮ ಭಾಗ್ಯಾಧಿಪತಿ ಅಂದ್ರೆ ಮಂಗಳ ದೇವರು ಮುಂದೆ ಏನಪ್ಪಾ ಅಂತಂದ್ರ ಆರನೇ ಭಾವಕ್ಕೆ ಹೋಗ್ತಾ ಇದಾರೆ. ಆರನೇ ಭಾವಕ್ಕೆ ಹೋದಾಗ ಏನಪ್ಪಾ ಆರರ ನಂತರ ಆರನೇ ಭಾವಕ್ಕೆ ಹೋಗ್ತಾರ. ಅವಾಗ ಏನಪ್ಪಾ ಅಂದ್ರೆ ಇನ್ನೂ ಒಳ್ಳೆಯ ಒಂದು ಯಶಸ್ವಿ ಡೆವಲಪ್ಮೆಂಟ್ಸ್ ಆಗ್ತೈತಿ. ಭೂಮಿಯ ವಿಚಾರದಲ್ಲಿ ಕೆಲವೊಂದಷ್ಟು ಲಾಭಗಳಾಗುವ ಸಾಧ್ಯತೆಗಳು ಕೂಡ ಅದಾವ. ನಿಮ್ಗೂ ಯಾವ್ದಾದ್ರು ಕೋರ್ಟ್ ಕಚೇರಿ ವ್ಯವಹಾರಗಳಿದ್ರು ಕೂಡ ಅದರಲ್ಲಿ ಕೂಡ ಯಶಸ್ವಿಯನ್ನ ನೀವು ಹೊಂದ್ತೀರಿ. ನಂತರ ಏನಪ್ಪಾ ಅಂತಂದ್ರೆ ಟೋಟಲ್ ಆಗಿ ಯಾವುದೇ ರೀತಿ ಕೆಲಸಕ್ಕೆ ಕೈ ಹಾಕಿದ್ರು 6ನೇ ತಾರೀಕಿನ ನಂತರ ಒಳ್ಳೆಯ ಒಂದು ಡೆವಲಪ್ಮೆಂಟ್ ಐತಿ. ಯಾರು ಇಂಜಿನಿಯರ್ಸ್ ಇದ್ರಿ, ಅದ್ರಾಗ ಸಿವಿಲ್ ಇಂಜಿನಿಯರ್ಸ್ಗಳು ಯಾರಿದ್ರಿ ಅವ್ರಿಗೆ ತುಂಬಾ ಏನಪ್ಪಾ ಅಂದ್ರೆ ಒಳ್ಳೆಯದಾಗೋದು ಸಾಧ್ಯತೆ ಐತಿ. ನಂತರ ಏನಪ್ಪಾ ಅಂತಂದ್ರೆ ಉದ್ಯೋಗದ ವಿಚಾರವನ್ನು ಮಾಡಿದಾಗ ಶುಕ್ರದೇವರು ಅಂದ್ರೆ ದಶಮಾಧಿಪತಿ ಆಗಿರ್ತಕ್ಕಂಥ ಶುಕ್ರದೇವರು ಏನಪ್ಪಾ ಅಂತಂದ್ರ ಅಷ್ಟೊಂದು ಗುಡ್ ಕಂಡೀಷನ್ ಇಲ್ಲ. ಬಟ್ ಏನಪ್ಪಾ ಅಂತಂದ್ರೆ 12ರ ನಂತರ ಅದ್ರ ಜೊತೆ ಶುಕ್ರ ಏನಪ್ಪಾ ಅಂದ್ರೆ ಇದು ಮಂಗಳ ಬಂದು ಅವ್ರ ಜೊತೆ ಜಾಯಿಂಟ್ ಆಗೋದ್ರಿಂದ ಆಲ್ಮೋಸ್ಟ್ ಒಳ್ಳೆಯ ಫಲಗಳು ಕೂಡ ಏನಪ್ಪಾ ಅಂತಂದ್ರೆ ಇದ್ರೊಳಗೆ ಘಟಿಸ್ತಾವು. ಬೇರೆ ಬೇರೆ ಕಡೆ ಕೆಲಸದಲ್ಲಿ ಡಿಸ್ಟರ್ಬೆನ್ಸ್ ಆಗೋದಾಗ, ಬೇರೆ ಬೇರೆ ಪ್ರಾಜೆಕ್ಟ್ಗಳು ನೀವು ಮೈಮೇಲೆ ತಗೊಂಡು ವರ್ಕ್ ಮಾಡೋದಾಗಿರ್ಬೋದು. ನಂತರ ಏನಪ್ಪಾ ಹೊಸ ಹೊಸ ಟಾರ್ಗೆಟ್ಸ್ಗಳು ನಿಮ್ಗೆ ಲಭ್ಯ ಆಗ್ತಾವ. ಬಟ್ ಹೆದರ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಮಂಗಳ ಜೋಡಿ ಏನಪ್ಪಾ ಅಂತಂದ್ರೆ ಮಂಗಳ ನಿಮ್ಗೆ ಯಾವಾಗಲೂ ಸಹಾಯ ಮಾಡೋದ್ರಿಂದ, ಮಂಗಳ ಮತ್ತು ಸೂರ್ಯದೇವರ ಸಪೋರ್ಟ್ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಎಂಥ ಅಧಿಕಾರಿಗಳು ಬಂದ್ರು ನಿಮ್ಗೆ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನ ಏನಪ್ಪಾ ಅಂತಂದ್ರೆ ಇನ್ನೂ ಡೆವಲಪ್ಮೆಂಟ್ಸ್ ನೀವು ಅದ್ರಲ್ಲಿ ಆಗ್ತೀರಿ. ಒಳ್ಳೇದಾಗಿ ನಿಮ್ಮ ಪ್ರಾಜೆಕ್ಟ್ ಅನ್ನ ನೀವು ಏನಪ್ಪಾ ಅಂದ್ರೆ ನಿಭಾಯಿಸ್ಕೊಂಡು ಹೋಗ್ತೀರಿ. ಬಿಸ್ನೆಸ್ ವಿಚಾರದಲ್ಲಿ ಏನಪ್ಪಾ ಅಂತಂದ್ರೆ ಸಪ್ತಮಾಧಿಪತಿ ಸಪ್ತಮದಲ್ಲಿ ಇರುವುದರಿಂದ ಮತ್ತು ಮಂಗಳ ಏನು ಬುಧ ದೇವರು ಕೂಡ 20ನೇ ತಾರೀಕಿಗೆ ಸಪ್ತಮ ಭಾವವನ್ನು ಪ್ರವೇಶ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ 20ರ ನಂತರ ತುಂಬಾ ವೃದ್ಧಿ ಐತಿ ನಿಮ್ಗೆ. ನಂತರ ಏನಪ್ಪಾ ಯಾರು ಟೆಕ್ನಿಕಲ್ ವರ್ಕ್ ಮಾಡ್ತೀರಿ, ಬಿಸ್ನೆಸ್ ಟೆಕ್ನಿಕಲ್ ರಿಲೇಟೆಡ್ ಯಾವ ಸ್ಪೇರ್ ಪಾರ್ಟ್ಸ್ ಮಾಡೋದಾಗ್ಲಿ, ಕಬ್ಬಿಣ ಸಾಮಗ್ರಿಗಳನ್ನ ನೀವು ಸೇಲ್ ಮಾಡೋದಾಗ್ಲಿ, ಮತ್ತೆ ಯಾರು ಮೆಕ್ಯಾನಿಕ್ಸ್ ಅದೀರಿ ಅವ್ರಿಗೆ ತುಂಬಾ ಒಳ್ಳೇದು ಟೆಕ್ನಿಕಲಿ. ಮತ್ತು ಕೆಮಿಕಲ್ ಏನೋ ದಂಧೆಗೆ ಮಾಡ್ತೀರಿ ಅವ್ರಿಗೆ, ಗ್ಯಾಸ್ ಏಜೆನ್ಸಿ ಅವ್ರಿಗೆ, ಗ್ಯಾಸ್ ರಿಲೇಟೆಡ್ ಕೆಲಸಗಳನ್ನು ಮಾಡೋರಿಗೆ ಸಂಪೂರ್ಣವಾಗಿರ್ತಕ್ಕಂಥ ವೃದ್ಧಿ ಈ ಫೆಬ್ರವರಿ ತಿಂಗಳಲ್ಲಿದೆ. ನಂತರ ಏನಪ್ಪಾ ಅಂತಂದ್ರೆ ಕೆಲವೊಂದಷ್ಟು ಡೇಟ್ಸ್ಗಳನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಅದೇ ರೀತಿ ಕೆಲವೊಂದಷ್ಟು ಮೇಜರ್ ಗ್ರಹಗಳ ಬಗ್ಗೆ ಅಂದ್ರೆ ಶನಿದೇವರು, ರಾಹುದೇವರು ಮತ್ತು ಗುರುದೇವರು, ಈ ಮೂರು ಮೇಜರ್ ಗ್ರಹಗಳು ವರ್ಷ ಅಂದ್ರೆ ತಿಂಗಳ ಪೂರ್ತಿ ವರ್ಷ ಪೂರ್ತಿದು ಮೇಜರ್ ಲಾಂಗ್ ಮೂಮೆಂಟ್ ಇರ್ತೈತಿ ಗ್ರಹಗಳದ್ದು. ಅವಕ್ಕೂ ಸ್ವಲ್ಪ ಫಲಗಳನ್ನು ನೋಡ್ಕೊಂಡ್ಬಿಡ್ರಿ. ಶನಿದೇವ್ರು ಏನ್ ಮಾಡ್ತಾರೆ, ಶನಿದೇವರ ಪ್ರಭಾವ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಹೊಸ ಮನೆ ಕಾರ್ಯದಲ್ಲಿ ವೃದ್ಧಿ ಆಗ್ತೈತಿ. ಹೊಸ ಹೊಸ ಕೆಲಸಗಳನ್ನ ಏನ್ ಮಾಡ್ಬೇಕಂತೀರಿ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಸಸ್ ಆಕೊಂತ ಹೋಗ್ತಾವು. ಮತ್ತೆ ಕಬ್ಬಿನ ಖನಿಜಕ್ಕೆ ಸಂಬಂಧಪಟ್ಟಂತ ವ್ಯವಹಾರಗಳಲ್ಲಿ ಲಾಭಗಳಾಗ್ತಾವು, ಜಯಗಳು ತಂದು ಕೊಡ್ತಾವು. ಮತ್ತೇನಪ್ಪಾ ಅಂದ್ರ ಭೂಮಿಯ ಚಿಂತೆ ಅಂದ್ರೆ ಸ್ವಲ್ಪ ಏನಪ್ಪಾ ಅಂದ್ರ ಭೂಮಿಯ ವಿಚಾರದಲ್ಲಿ ಏನೋ ಚಿಂತೆಗಳು, ತಂದೆ ತಾಯಿ ಅನಾರೋಗ್ಯದ ಚಿಂತೆ ನಿಮ್ಮನ್ನು ಕಾಡ್ತತಿ. ಅದೇ ರೀತಿ ಆರನೇ ಭಾವದಲ್ಲಿ ರಾಹು ಸ್ಥಿತರಾಗಿರೋದ್ರಿಂದ ಏನಪ್ಪಾ ಅಂದ್ರೆ ಆಕಸ್ಮಿಕ ಅಪಘಾತಗಳಾಗುವ ಸಾಧ್ಯತೆಗಳದಾವು. ಅನಾವಶ್ಯಕ ಖರ್ಚುಗಳು, ಅನ್ವಾಂಟೆಡ್ ಖರ್ಚುಗಳು ಬರ್ತಾವು, ದುಡ್ಡು ಹೆಂಗ್ ಹೋಗ್ತೈತೆ ಗೊತ್ತಾಗೋದಿಲ್ಲ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರ ಭೂ ವ್ಯವಹಾರಗಳಲ್ಲಿ ಜಗಳಗಳಾಗಿ, ಅಂದ್ರೆ ಭೂ ವ್ಯವಹಾರ ಭೂಮಿ ವಿಚಾರದಲ್ಲಿ ಏನೋ ತೊಂದರೆಗಳಾಗ್ತಾವು. ಸ್ವಲ್ಪ ಕೇರ್ಫುಲ್ ಆಗಿ ವ್ಯವಹಾರ ಮಾಡ್ಕೊಡ್ರಿ, ನಿಮ್ಮ ಮಾತಿನ ಮೇಲೆ ನಿಮ್ ಹಿಡಿತಿರ್ಲಿ. ಮತ್ತೇನಪ್ಪಾ ಅಂದ್ರೆ ಬಹಳ ಸಂಯಮದಿಂದ ನೀವು ವರ್ತನೆ ಮಾಡ್ಬೇಕು. ಅದೇ ರೀತಿ 9ರಲ್ಲಿ ಗುರು ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಧಾರ್ಮಿಕ ಕೆಲಸಗಳಲ್ಲಿ ವೃದ್ಧಿಯನ್ನು ಮಾಡ್ಕೊಡ್ತಾನ. ದೈವಿಕ ಆಶೀರ್ವಾದ ನಿಮ್ಗೆ ಯಾವಾಗ್ಲೂ ಇರ್ತೈತಿ. ದೀರ್ಘ ಪ್ರವಾಸಗಳು ಆಗುವ ಸಾಧ್ಯತೆಗಳು ಕೂಡ ಅದಾವು. ವಿದ್ಯಾರ್ಥಿಗಳಿಗೆ ಶುಭ, ಸಂದರ್ಶನಗಳಲ್ಲಿ ಜಯ, ಸಂತಾನದಲ್ಲಿ ಸಂತೋಷ. ಅಂದ್ರೆ ನಿಮ್ಮ ಮಕ್ಕಳಿಂದ ನೀವು ಸಂತೋಷವನ್ನು ಕಾಣ್ತೀರಿ. ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ನಿಮ್ಮ ಮಕ್ಕಳಿಂದ ನಿಮ್ಗೆ ಏನಪ್ಪಾ ಅಂತಂದ್ರ ಹೊಗಳಿಕೆ ಉಂಟಾಗ್ಬೋದು. ಸಹೋದರರು ಮಿತ್ರರಲ್ಲಿ ಸಹಾಯ ಲಭ್ಯವಾಗ್ತೈತಿ. ಗುರು ಮೇ ಮಟನು ನಿಮ್ಗೆ ಒಳ್ಳೆಯ ಫಲವನ್ನು ಕೊಡ್ತಾನ್ರಿ. ಆನಂತರ ಏನಪ್ಪಾ ಅಂತಂದ್ರ ಕೆಲವೊಂದಷ್ಟು ಡೇಟ್ಸ್ಗಳನ್ನ ನಿಮಗೆ ಹೇಳ್ತೀನಿ. ಆ ಡೇಟ್ಸ್ ನಿಮಗೆ ಕೆಲವೊಂದಷ್ಟು ಈ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಡೇಟ್ಸ್ಗಳಲ್ಲಿ ಒಳ್ಳೆಯ ಒಂದು ಶುಭ ಯಾವುದು ಅಶುಭ ಯಾವುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವಿಶೇಷವಾಗಿ ಏನಪ್ಪಾ ಅಂತಂದ್ರ 1, 3 ಉತ್ತಮವಾಗಿರ್ತಕ್ಕಂಥ ದಿನಾಂಕಗಳಾಗಿರ್ತವೆ. 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಇರ್ತೈತಿ. ಮತ್ತು ನಿಮ್ಮ ಸಹಾಯ, ನಿಮ್ಮ ಸ್ನೇಹಿತರಿಂದ ಸಹಾಯ, ನಿಮ್ಮ ಸಹೋದರರಿಂದ ಸಹಾಯ ಉಂಟಾಗ್ತತಿ. ಮತ್ತು 4ನೇ ತಾರೀಕು ಮತ್ತು 5ನೇ ತಾರೀಕದಲ್ಲಿ ಚಿಂತಾ, ಅಂದ್ರೆ ಯಾವುದೇ ಒಂದು ವಿಚಾರದಲ್ಲಿ ಚಿಂತೆ ಆಗ್ಬೋದು, ಉದ್ವಿಗ್ನತೆ ಹೋಗ್ಬೋದು, ಯಾವುದೇ ಒಂದು ಚಿಂತಾಕರ ಪ್ರಸಂಗದಲ್ಲಿ ನೀವು ಸಿಕ್ಕಾಕೋಬಹುದು. ಅದೇ ರೀತಿ ಏನಪ್ಪಾ ಅಂತಂದ್ರ 6, 7ನೇ ತಾರೀಕು ಶುಭ ದಿನ. ಎಜುಕೇಶನ್ ರಿಲೇಟೆಡ್ ಯಾವ್ದಾದ್ರು ನೀವು ಫಂಕ್ಷನ್ ಅಟೆಂಡ್ ಆಗಕತ್ತಿದ್ರ, ಮತ್ತು ಯಾವ ಸೆಮಿನಾರ್ಗಳನ್ನು ಅಟೆಂಡ್ ಮಾಡ್ತಾ ಇದ್ರ, ಮತ್ತು ಯಾವುದೇ ಇಂಟರ್ವ್ಯೂಗಳನ್ನು ನೀವು ಕೊಡ್ತಾ ಇದ್ರು ಕೂಡ ಈ 6, 7ನೇ ತಾರೀಕು ನಿಮ್ಮ ಸಿಂಹರಾಶಿಯವರಿಗೆ ಶುಭ ಫಲವನ್ನು ಕೊಡ್ತೈತಿ. ನಂತರ 8, 9ನೇ ತಾರೀಕು ವಿವಾದ ಅಂದ್ರೆ ಏನೋ ಒಂದು ಜಗಳಗಳಾಗುವ ಸಾಧ್ಯತೆಗಳದಾವು. ನಿಮ್ಮ ಮಾತಿನ ಬಗ್ಗೆ ನಿಮ್ಮ ಹಿಡಿತಲ್ಲಿ ಕಂಟ್ರೋಲ್, ನಿಮ್ಮ ಒಂದು ಯಾವ ಸಂದರ್ಭದಲ್ಲಿದ್ದೀರಿ, ನೀವು ಏನ್ ಮಾತಾಡಕತ್ತೀರಿ ಅನ್ನೋದು ನಿಮ್ಗೆ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಮಾತಾಡ್ಬೇಕಾಗ್ತೈತಿ. ನಂತರ ಏನಪ್ಪಾ ಅಂತಂದ್ರೆ 10, 11ನೇ ತಾರೀಕು ವ್ಯಾಪಾರ ವೃದ್ಧಿ ಮತ್ತು ದಾಂಪತ್ಯದಲ್ಲಿ ವೃದ್ಧಿ. ವ್ಯಾಪಾರ ವ್ಯವಹಾರಗಳಲ್ಲಿ ಯಾವ್ದಾದ್ರು ಒಂದು ಅಗ್ರಿಮೆಂಟ್ಸ್ಗಳಿದ್ರೆ ಸಕ್ಸಸ್ಗಳಾಗೋ ಸಾಧ್ಯತೆಗಳಿದಾವೆ. ಏನಾದ್ರು ಒಂದು ಕಮಿಟ್ಮೆಂಟ್ಸ್ಗಳು ಇದ್ರೂ ಕೂಡ ಅವತ್ತು 10, 11ನೇ ತಾರೀಕಿಗೆ ನೀವು ಪೋಸ್ಟ್ಪೋನ್ ಮಾಡ್ಕೊಂಡು 10, 11ನೇ ತಾರೀಕಿಗೆ ಇಟ್ಕೊಳ್ಳ್ರೆ ಒಳ್ಳೆಯ ಒಂದು ಯಶಸ್ಸನ್ನು ನೀವು ಕಾಣ್ತೀರಿ. ನಂತರ ಏನಪ್ಪಾ ಅಂತಂದ್ರೆ 12, 13ನೇ ತಾರೀಕು ಹೆಲ್ತ್ ಪ್ರಾಬ್ಲಮ್ ಆಗೋ ಸಾಧ್ಯತೆಗಳಿದಾವು. ಹೀಟ್ ರಿಲೇಟೆಡ್ ಸಮಸ್ಯೆಗಳು ಉತ್ಪನ್ನವಾಗಿ ಏನೋ ಒಂದು ಅನಾರೋಗ್ಯಕರ ವಿಚಾರಗಳು ನಿಮ್ಮ ಅನಾರೋಗ್ಯಕರ ನಿಮ್ಗೆ ಕಾಡ್ತೈತಿ. ನಂತರ ಏನಪ್ಪಾ ಅಂತಂದ್ರೆ ಸಾಧ್ಯವಾದಷ್ಟು ಏನಪ್ಪಾ ಅಂದ್ರೆ ಪ್ರಯಾಣವನ್ನು ಮುಂದೂಡಿ. ಆ ಟೈಮ್ದಲ್ಲಿ ಟ್ರಾವೆಲಿಂಗ್ ಅನ್ನ ಅವಾಯ್ಡ್ ಮಾಡ್ರಿ. ಆ ಡೇಟು 13, 12ನೇ ತಾರೀಕು ಯಾವುದೇ ರೀತಿ ಟ್ರಾವೆಲಿಂಗ್ ಅನ್ನು ಇಟ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಇದಕ್ಕೇನು ಪರಿಹಾರಾರ್ಥವಾಗಿ ಏನಪ್ಪಾ ಅಂದ್ರೆ ಮತ್ತು ಸಕ್ಕರೆ ಮತ್ತು ಹಾಲನ್ನು ದಾನ ಮಾಡಿ. ನಂತರ ಏನಪ್ಪಾ ಅಂತಂದ್ರೆ 14ರಿಂದ ಕೂಡ ಟೋಟಲ್ 20 ಫುಲ್ ಡೇ ಫುಲ್ ಮಂತ್ನು ಕೂಡ ಏನಪ್ಪಾ ಅಂತಂದ್ರೆ ಒಳ್ಳೆ ದಿನಗಳವು. ಅದ್ರೊಳಗೆ 21, 22 ದಿನಗಳನ್ನು ಬಿಟ್ಟ ಎಲ್ಲ ದಿನಗಳು ಕೂಡ ಏನಪ್ಪಾ ಅಂತಂದ್ರೆ ಈ ತಿಂಗಳ ಪೂರ್ತಿ ಶುಭ ಫಲವನ್ನು ಕೊಡ್ತಾವು. ಏನಪ್ಪಾ ಅಂತಂದ್ರೆ ಎಲ್ಲ ಉಲ್ಲಾಸ, ಉತ್ಸಾಹ, ಖುಷಿ, ಲಾಭ ಎಲ್ಲ ತುಂಬಿರ್ತೈತಿ ನಿಮ್ಮ ಜೀವನದಲ್ಲಿ. ಕೌಟುಂಬಿಕ ಸಂತೋಷಗಳು, ಮಾನ ಮರ್ಯಾದೆಗಳು ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಲಭ್ಯವಾಗ್ತಾವು. ಯಾವಾಗಿಂದ ಏನಪ್ಪ ಅಂದ್ರೆ 14ನೇ ತಾರೀಕಿನಿಂದ ಟೋಟಲ್ 28ರವರೆಗೂ ಕೂಡ ಒಳ್ಳೆಯ ಒಂದು ಶುಭ ಫಲವನ್ನು ನೀವು ಕಾಣ್ತೀರಿ. ನಂತರ ಏನಪ್ಪಾ ಅದ್ರೊಳಗೆ 21, 22ನೇ ತಾರೀಕು ಯಾವುದೇ ರೀತಿ ಮೇಜರ್ ಕೆಲಸಗಳನ್ನ ಇಟ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಕಮಿಟ್ಮೆಂಟ್ಸ್ಗಳು ಇಟ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. 21, 22ನೇ ತಾರೀಕು ನಿಮ್ಗೆ ಅಶುಭ ಫಲಗಳನ್ನು ಕೊಡುವ ದಿನಗಳಾಗಿರ್ತಾವು. ಇಷ್ಟು ಹೇಳ್ತಾ ಏನಪ್ಪಾ ಅಂದ್ರೆ ಉಪಾಯದ ವಿಚಾರದಲ್ಲಿ ಬರೋಣ. ಉಪಾಯ ಬಂದಾಗ ಏನಪ್ಪಾ ಅಂದ್ರೆ ಸ್ವಲ್ಪ ಏನಪ್ಪಾ ಅಂದ್ರೆ ಸೂರ್ಯದೇವರ ಮಂತ್ರವನ್ನು ಪಠನೆ ಮಾಡ್ರಿ. ಸೂರ್ಯದೇವರ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ನೋಡ್ಕೊಳ್ರಿ. ಸೂರ್ಯದೇವ ಮಂತ್ರ ಮತ್ತು ಹನುಮಾನ್ ಚಾಲೀಸ. ಹನುಮಾನ್ ಚಾಲೀಸ ಅಂತ ಯೂಟ್ಯೂಬ್ ಸಿಕ್ಕೇ ಸಿಗ್ತೈತೆ ನಿಮ್ಗೆ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ರಿ. ಆಲ್ಮೋಸ್ಟ್ ಜನ ಹನುಮಾನ್ ಚಾಲೀಸ ಪಠನೆ ಮಾಡೋದು ರೂಢಿ ಐತಿ. ಪಠನೆ ಮಾಡೋಕ್ಕಾಗದ ಕೇಳ್ಕೊಳ್ರಿ. ಮಾರ್ನಿಂಗ್ ಆದ ತಕ್ಷಣ ಅದನ್ನು ಹನುಮಾನ್ ಚಾಲೀಸವನ್ನು ಕೇಳ್ರಿ. ನಂತರ ಮಂಗಳ ಮಂತ್ರ, ಕುಜದೇವನ ಮಂತ್ರವನ್ನು ಪಠನೆ ಮಾಡ್ರಿ. ಯಾವ್ದಾದ್ರು ಮಂತ್ರ ಆಗಿರ್ಬೋದು, ಕುಜದೇವೊಂದು ಮಂತ್ರವನ್ನು ಪಠನೆ ಮಾಡಿ. ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಪಠನೆ ಮಾಡ್ರಿ. ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ನಿಮ್ಗೆ ಸಪೋರ್ಟ್ ಆಗ್ತಾವು. ನಂತರ ಏನಪ್ಪಾ ಅಂತಂದ್ರೆ ಎವ್ರಿಡೇ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ಲಿಕ್ಕೆ ಮರಿಲಿಕ್ಕೆ ಹೋಗ್ಬೇಡ್ರಿ. ಯಾರು ಎವ್ರಿಡೇ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಾರೆ ಎಂಥ ಅಶುಭ ಗ್ರಹ ಸ್ಥಿತಿಯಲ್ಲೂ ಕೂಡ ಒಳ್ಳೆಯ ಒಂದು ಫಲಿತಾಂಶವನ್ನು ಕಾಣ್ತಾರ. ಇದು ಸಿಂಹ ರಾಶಿಯವರ ಇಷ್ಟು ಭವಿಷ್ಯ. ಮತ್ತ ಮುಂದಿನ ತಿಂಗಳ ಮತ್ತೆ ನಿಮ್ಮ ಭವಿಷ್ಯವನ್ನು ತಗೊಂಡು ಮತ್ತೊಂದು ತಿಂಗಳ ಭವಿಷ್ಯವನ್ನು ತಗೊಂಡು ಮತ್ತೆ ಭೇಟಿ ಆಗ್ತಾನೆ. ಎಲ್ಲರಿಗೂ ಅಲ್ಲಿವರೆಗೂ ನಮಸ್ಕಾರ, ಒಳ್ಳೆಯದಾಗಲಿ.